ವೇದಿಕೆ ಮೇಲೆ ಬಂದು ನೋಡಿದ್ರೆ ಆದಿ ಜಗದ್ಗುರು ರೇಣುಕಾಚಾರ್ಯರ ಫೋಟೋ ಹಾಕಿಲ್ಲ. ನಾನು ಒಂದು ಮಾತು ಹೇಳ್ತೀನಿ, ಅಪ್ಪರೇ ತಪ್ಪು ತಿಳ್ಕೋಬೇಡ. ವೀರಶೈವ ಲಿಂಗಾಯತ ಎರಡು ಒಂದೇ. ವೀರಶೈವ ಬೇರೆ ಅಲ್ಲ, ಲಿಂಗಾಯತ ಬೇರೆ ಅಲ್ಲ. ಈಗಾಗಲೇ ನಾವು ಒಡೆದು ಒಡೆದು ರಾಜಕಾರಣಕ್ಕಾಗಿ ನಾವು ಹಾಳು ಮಾಡಿಬಿಟ್ಟಿವಿ ಸಮಾಜ. ವೀರಶೈವ ಮಹಾಸಭಾದ ಅಧ್ಯಕ್ಷರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಶಾಮನೂರು ಶಿವಶಂಕರಪ್ಪನವರು ಚರ್ಚೆ ಮಾಡಬೇಕಣ್ಣ, ನೀವು ಕೂಡ್ರಿ, ಇಲ್ಲಾಂದ್ರೆ ನಮ್ಮನ್ನ ನೀವು ಕೂಡ್ರಿ, ನಾನು ಹೇಳ್ತೀನಿ. ನಮ್ಮನ್ನು ಕರೆದಿದ್ರಿ, ನಾ ಮಾತಾಡ್ತಾ ಇದ್ದೀನಿ, ಬಸವಣ್ಣನ ಬಗ್ಗೆ ಮಾತಾಡೋನು. ನಿಮ್ಕಿನ ಹೆಚ್ಚಿಂದ ನನಗೆ ಅಧಿಕಾರ ಇದೆ, ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ. ಇಲ್ಲ ಅಂದ್ರೆ ನಮ್ಮನ್ನು ಕರಿಬಾರ್ದಿತ್ತು. ನೀವು ನಮ್ದಾದ್ಮೇಲೆ ನೀವು ಮಾತಾಡ್ರಿ, ಏನ್ ಹೇಳ್ಬೇಕಾಗಿದೆ ನಮ್ದಾದ್ಮೇಲೆ ನೀವು ಮಾತಾಡ್ರಿ, ನೀವು ನಮ್ದಾದ್ಮೇಲೆ ಮಾತಾಡ್ರಿ. ನೀವು ಯಾರಿಗೂ ಹಾದಿ ತಪ್ಪಿಸ್ಲತ್ತಿಲ್ಲ, ನೀವು ಕೂತ್ಕೊಳ್ರಿ. ಚರ್ಚೆ ಮಾಡಕ್ಕೆ ಕೂತಿದೀವಿ ನಾವು. ಅದಕ್ಕೆ ನಮ್ಮ ಸಮಾಜದ ಅಧ್ಯಕ್ಷರು ಹೇಳ್ಬೇಕಾಗಿತ್ತು, ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯಲ್ಲಿಯೂ ಬಸವಣ್ಣನ ಫೋಟೋ ಹಾಕೋಬೇಕು, ಬಸವಣ್ಣನ ಜಯಂತಿಯಲ್ಲಿ ಆದಿ ಜಗದ್ಗುರುಗಳ ಫೋಟೋ ಹಾಕೋಬೇಕು. ಅವರೆರಡು ನಮ್ಮ ಸಮಾಜದ ಕಣ್ಣು. ಒಂದು ಕಣ್ಣನ್ನು ಕಿತ್ತಿ ನೀವು ಕೆಲಸ ಮಾಡಕ್ ಹೋದ್ರೆ ಸಮಾಜ ಕಟ್ಲಿಕ್ಕೆ ಆಗೋದಿಲ್ಲ. ಸನಾತನ ಧರ್ಮದ ರೆಂಬೆ ಕೊಂಬೆಗಳಾಗಿ ನಾವಿದ್ದೇವೆ. ಇವತ್ತು ಅದನ್ನು ಮುಣುಗ್ಸಾದುಕೊಂಡ್ರೆ ನಾವು ಒಪ್ಪೋದಿಲ್ಲ. ಸನಾತನ ಧರ್ಮ ಉಳಿದ್ರೆ ಇವತ್ತು ಈ ದೇಶ ಉಳಿಲಿಕ್ಕೆ ಸಾಧ್ಯ ಇದೆ. ಆದ್ರೆ ಬಸವಣ್ಣನ ವಚನಗಳನ್ನೇ ತಪ್ಪಾಗಿ ತಿಳಿದುಕೊಂಡ ಆಧುನಿಕ ಬಸವ ಅಭಿಮಾನಿಗಳೇ ಬಸವಣ್ಣನನ್ನ ಕೋಟ್ಯಾಂತರ ಜನರಿಂದ ದೂರ ಮಾಡ್ತಾ ಇದ್ದೀರಿ. ಇದಕ್ಕೆ ನಮ್ದೊಂದು ಧಿಕ್ಕಾರ ಇದೆ. ನೀವು ಲಿಂಗಾಯತರು ಸನಾತನ ಧರ್ಮ ಬೈತೀರಿ, ಇಸ್ಲಾಂ ಮತ್ತು ಕ್ರಿಶ್ಚಿಯನ್ರಿಗೆ ಬೈರಿ ನೋಡೋಣ, ಧೈರ್ಯ ಇದೆಯಾ ನಿಮ್ಗೆ? ನಾನೇನು ಲಿಂಗಾಯತರ ವಿರೋಧಿ ಅಲ್ಲ, ಬರೀ ಲಿಂಗಾಯತ್ ಮಾತ್ರ ಶ್ರೇಷ್ಠ ಅನ್ನೋದಿದೆಯಲ್ಲ, ಅದಕ್ಕೆ ನನ್ನೊಂದು ಧಿಕ್ಕಾರ ಇದೆ. ನೀವು ಲಿಂಗಾಯತರು.